Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು Sunday vlog ಫ್ರೆಂಡ್ಸು. ನಿನ್ನಿದು ನಿನ್ನೆ ವ್ಲಾಗನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. Sunday ನಮ್ಮ ಲೈಫು ಯಾವ ಥರ ಇತ್ತು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸು. ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿರಿ, ಬೆಳಿಗ್ಗೆ ನಿನ್ನೆ ರಾತ್ರಿ ನಮಿತಾ ಊಟ ಮಾಡ್ಲಾರ್ದನ ಹಂಗೆ ಮಕ್ಕೊಂಡಿದ್ಲು. ಹಾಗಾಗಿ ಎದ್ದ ತಕ್ಷಣ ಹೊಟ್ಟೆ ಹಸುವಾಗೈತಿ ಅಂತ ಹೇಳ್ಬಿಟ್ಟು ಅವಳ ಪಾಲಿಂದು ಅನ್ನ ಸಾಂಬಾರು ಹಂಗೆ ಇತ್ತು, ಅದನ್ನು ಉಣ್ಣಾಕತ್ತಿದ್ಲು ಹೊಟ್ಟೆ ಹಸ್ತೈತೆ ಅಂತಂದು. ಮತ್ತು ಈಗ ನವ್ಯನೂ ಆಕಿನೂ ಅಂದರೆ Sunday ನೋಡಿರಿ ಲೇಟಾಗೆ ಎದ್ದಿರ್ತೀವಿ. ಎದ್ದ ತಕ್ಷಣ ಹಸುವಾಗ್ಬಿಟ್ಟೈತಿ ಇಬ್ರಿಗೆ. ಆಕಿ ತಾನು ತಿಂದುಬಿಟ್ಟು ಮತ್ತು ಅವ್ರ ಅಕ್ಕಗೂ ತಿನ್ಸಾಕತ್ತಿದ್ಲು, ಇಬ್ಬರು ಸೇರಿಸ್ಬಿಟ್ಟು. ಅಕ್ಕಗೂ ತಿನ್ನಿಸ್ತೀನಿ ಕುಂದ್ರಸ್ ಮಮ್ಮಿ ಅಂತಂದ್ಲು. ಹಾಗಾಗಿ ಆಕಿನ ಕುಂದ್ರಿಸಿದ್ದೆ. ತಿನ್ಸಾಕತ್ತಾಳೆ ನೋಡ್ರಿ ಅನ್ನನ ಇಬ್ಬರು. ಆಕಿ ತಿಂದಿದ್ಲ ಆಲ್ರೆಡಿ ನಮಿತಾ. ಆಮೇಲೆ ಮತ್ತು ಅವ್ರ ಅಕ್ಕಗೂ ತಿನ್ಸಾಕತ್ತಾಳೆ ಫ್ರೆಂಡ್ಸು. ಇಲ್ಲಿ ಹಾಸಿಗೆ ಅವನ್ನೆಲ್ಲ ತೆಗೆದು ಇಡ್ಬೇಕು ಈಗ ನಾನು. ನಾನು ಎದ್ದ ತಕ್ಷಣ ಕಸದ ಗಾಡಿ ಬಂದಿತ್ತು, ಕಸ ಹಾಕಿಬಿಟ್ಟು ಹೊರಗಿಂದ ಕಸ ಎಲ್ಲ ಗುಡಿಸಿದೆ. ಗುಡಿಸ್ಬಿಟ್ಟು ಈಗ ಒಳಗಡೆ ಬಂದು ಎಲ್ಲ ಬಟ್ಟೆನ ಸಪ್ರೇಟ್ ಸಪ್ರೇಟು ನೆನೆಸಿಟ್ಟಿದ್ದೀನಿ. ಒಂದು ಅರ್ಧ ಅರ್ಧ ತಾಸು ಒಂದು ತಾಸು ಬಿಟ್ಟು ನಾವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ನೀಟಾಗಿ ಕ್ಲೀನ್ ಆಗ್ತವೆ. ನಾನು ಬಟ್ಟೆ ಮಾಡಿಸ್ತಾ ಇದು ಬಟ್ಟೆ ತೋರಿಸ್ತಾ ಇದ್ನಲ್ಲ, ಆವಾಗ ನಮ್ಮ ಮನೆಯವ್ರು ಬಂದುಬಿಟ್ಟು ಎದ್ದು ಪಾತ್ರೆ ತೊಳೆದು ಕೊಡ್ತಾಯಿದ್ರು. ಆಮೇಲೆ ಹಾಲಿಗೂ ಕೂಡ ಇಟ್ಟಿದ್ಲು ನಮಿತಾನೇ, ಹಾಲಿಗಿಟ್ಟು ಊಟ ಮಾಡಾಕತ್ತಿದ್ಲು. ಈಗ ಅವರು ಪಾತ್ರೆನೆಲ್ಲ ತೊಳೆದು ಕೊಡಾಕತ್ತಿದ್ರು. ನಾನು ಹಾಸಿಗೆನೆಲ್ಲ ಕ್ಲೀನ್ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು ಹಾಸಿಗೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲ ಜಾಡಿಸ್ಬಿಟ್ಟು ಇಟ್ಬಿಟ್ರೆ ಚಿಂತಿರಂಗಿಲ್ಲ. ಎದ್ದ ತಕ್ಷಣ ಹಾಸಿಗೆನ ಮಡಚಬೇಕು. ಬಟ್ ಇನ್ನೂ ಮಕ್ಕಳು ಮನಗಿರ್ತಾರೆ ನೋಡಿರಿ, ಹಾಗಾಗಿ ಅವ್ರ ಸಲುವಾಗಿ ಹಂಗೆ ಇರುತ್ತದ. ಅವರಿಬ್ಬರು ಎದ್ದು ಬಂದು ಮುಖ ತೊಳ್ಕೊಂಡು ಊಟ ಮಾಡ್ತಾಯಿದ್ರು. ನಾನು ಹಾಸಿಗೆ ಮಡ್ಚಾಕತ್ತೀನಿ. ಬೆಳಿಗ್ಗೆ ನಾವು ಬೇಗ ಎದ್ದು ಬಿಡ್ತೀವಿ, ಬಟ್ ಮಕ್ಕಳು ಬೇಗ ಏಳಂಗಿಲ್ಲಲ್ಲ, ಅವ್ರು ಎದ್ದ ಮೇಲೆನ ಕ್ಲೀನ್ ಮಾಡ್ಕೋಬೇಕು. ಹಾಳು ಹಾಸ್ಗಿನ ಹಂಗೆ ಇಡಬಾರ್ದು, ಎದ್ದ ತಕ್ಷಣ ಮಡಿಚಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ಮಕ್ಕಳು ಎದ್ದ ತಕ್ಷಣ ನಾನು ಮಡಿಚಿಟ್ಬು ಇಟ್ಬಿಡ್ತೀನಿ ಬೆಳಿಗ್ಗೆ. ಆಮೇಲೆ ನಮ್ಮ ನಮಿತಾ ಸ್ಕೂಲಿಗೆ ಹೋಗಬೇಕಾದ್ರೆ ಹೋದ್ಮೇಲೆನೂ ಒಂದೊಂದು ಸಲ ಮಡಿಸ್ತೀನಿ. ಯಾಕಂದ್ರೆ ನವ್ಯನೂ ಕೂಡ ಒಂದೊಂದು ಸಲ ಲೇಟಾಗಿ ಎದ್ದೇಳ್ತಾಳಲ್ಲ, ಹಾಗಾಗಿ ಅವಳು ಎದ್ದ ಮೇಲೆ ಮಡಿಚಿಟ್ಬಿಡ್ತೀನಿ ನೋಡಿರಿ. ಈಗೆಲ್ಲ ನೀಟಾಗಿ ಮಡಿಚಿ ಜಾಡಿಸಿಟ್ಟಿನಿ. ಅದೊಂದು ಬೆಡ್ ಪ್ರೊಟೆಕ್ಟ್ರ್ ಹಾಕಿದ್ದೀನಿ, ಇನ್ನೊಂದು ಬೆಡ್ ಪ್ರೊಟೆಕ್ಟ್ರ್ ತೊಗೋಬೇಕು.
ಆದಷ್ಟು ಬೇಗ ತೊಗೋಬೇಕಂದ್ರೆ ಇದು ಹಾಳಾಗೈತಿ ಆಲ್ರೆಡಿ. ಒಂದು ಎರಡು ವರ್ಷ ಆಯಿತು ನಾ ಇದನ್ನು ತೊಗೊಂಡು, ಹಾಳಾಗೈತಿ. ಇನ್ನೊಂದು ಹೊಸದು ತೊಗೋಬೇಕು. ಇಲ್ಲಿ ಹೊರಗಡೆ ಬಿಸಿಲು ನೋಡ್ಬೋದು, ಬೆಳಿಗ್ಗೆನ ಎಷ್ಟು ಬಿಸಿಲಿತ್ತು.
ಫ್ರೆಂಡ್ಸ್ ನೋಡ್ರಿ, ಈಗ ಮಕ್ಕಳು ಅನ್ನ ಸಾರು ತಿಂದ್ವು ಅವಾಗ್ಲೇನ. ಈಗ ನಿನ್ನೆ ಚುಮ್ಮರಿ ಮಾಡಿದ್ನಲ್ಲ, ಅದ್ರದ್ದು ಒಂಚೂರು ಗೊಜ್ಜು ಉಳ್ದೈತೆ, ಅದನ್ನ ಕಲ್ಸಾಕತ್ತೀನಿ ಅನ್ನಕ್ಕೆ. ಏನೂ ಮಾಡಿಲ್ಲ ಇವತ್ತು Sunday, ಅನ್ನ ಮಾಡಿದ್ದೆ ಬಿಸಿ ಅನ್ನನ. ಸಾಂಬಾರು ಐತಿ, ಅನ್ನ ತಿಂದ್ರಾತು. ಖಾಲಿ ಆದಮೇಲೆ ಏನಾರು ಮಾಡಿದ್ರಾತಂತಂದು ಸುಮ್ಮನೆ ಬಿಟ್ಟಿನಿ. ಇಲ್ಲಿ ನೋಡ್ರಿ, ಬಂದು ನಿಂತ್ಲಾಲಿ ಬಂದು ನಿಂತ್ಲಾಲೆ ನಮ್ಮ ನವಕ್ಕ ಹೊಂಟ್ಲು. ಹಿಂಗೆ ಬರ್ತಾಳ, ಹಿಂಗೆ ಹೊಕ್ಕಾಳ. ಅವರಿಬ್ರು ತಿಂದ್ರಿ ಈಗ ಅನ್ನ ಸಾರು ಉಂಡ್ಬಿಟ್ರು ಅವರು, ಹೊಟ್ಟೆ ಹಸ್ತೈತಿ ಅಂತಂದು. ನಾನು ಈಗ ಚಿತ್ರಾನ್ನ ಕಲ್ಸಾಕತ್ತೀನಿ. ಇನ್ನು ಪುಳಿಯೋಗರೆ ಗೊಜ್ಜನ ಐತಿ, ಅದು ಇರಲಿ. ಮತ್ತು
ಊಟ ಮತ್ತೆ ನಾಷ್ಟ ಎರಡು.
ಎರಡು ಒಂದ ಇವತ್ತು Sunday ಅಲ್ಲ.
ಸಂಜೆ ನಾವು ಬೆಳಿಗ್ಗೆ ಕರೆಕ್ಟ್ ಟೈಮಿಗೆ ಊಟ ಮಾಡಿದ್ವಿ.
ಹ್ಞೂ ಹಾಂ, ಹಸ್ಕೊಂಡಾಳ. ರಾತ್ರಿ ಊಟ ಮಾಡಿಲ್ಲ ಏನಿಲ್ಲ. ಊಟ ಮಾಡ್ತೀನಂತ ಹಪ್ಪಳನೂ ಕರ್ದು ಇಟ್ಕೊಂಡ್ಲು.
ನಾನು ನೀರು ಯಾವಾಗ ತಿಂದನೋ ಗೊತ್ತಿಲ್ಲ.
ಹಪ್ಪಳನ ಆಸೆ ಪಟ್ಟು ಕರೆದು ತಿನ್ನೋಕ್ಕಾಗ್ಲಿಲ್ಲ ನೋಡ್ರಿ, ಅಷ್ಟು ನಿದ್ದೆ ಜೋರು ಬಂದೈತೆ ಆಕಿಗೆ. ಮಕ್ಕೊಂಡ ಬಿಟ್ಲು, ಎಷ್ಟು ಎಬ್ಸಿದ್ರು ಎದ್ದೇಳೇ ಇಲ್ಲ. ಮತ್ತು ನೀವು ಹನ್ನೆರಡಕ್ಕೆ ಬಂದ್ರಲ್ಲ, ನೀವು ಎಬ್ಸಿದ್ರಿ. ನೀರು ಖಾಲಿ ಏನ?
ಎಪ್ಪಿಸ್ ಎಲ್ಲಿತ್ತಮ್ಮ ಅಪ್ಪ
ಹಾಂ ಹಾಂ, ನಿಮ್ಮಪ್ಪನೂ ಎಬ್ಸಿದ, ನಾನು ಎಬ್ಸಿದೆ, ಆವಾಗನೇ ಎದ್ದೇಳಿಲ್ಲ ನೀನು.
ಹೋಗಿ
ಚಿತ್ರಾನ್ನ ತಿಂತೀಯನ ನಮಿತಾ? ಚಿತ್ರಾನ್ನ
ಚಿತ್ರಾನ್ನ ಬೇಡ.
ತಿಂದಾಳ, ಅನ್ನ ಸಾರು ತಿಂದಾಳ ಮತ್ತು ಚಹಾ ಬಿಸ್ಕೆಟ್ ತಿಂದ್ಲು, ಅದಕ್ಕೆ ಬೇಡ ಅಂತಾಳೆ. ಸುಮಾರಿ ಗೊಜ್ಜು. ಹಾಂ, ನಮ್ಮ ಮನೆಯವ್ರಿಗೊಂದು ಸ್ವಲ್ಪ, ನನಗೊಂದು ಸ್ವಲ್ಪ ಹಾಕ್ಕೊಂತೀನಿ. ಆಮೇಲೆ ಅನ್ನ ಸಾರು ಉಂಡ್ರಾತು.
ಛೀ.
ನಾವೇ ಹಿಂದಕ್ಕೆ ಸರಿ ಓಡ ಹೋದ್ಲ. ಬಂದ್ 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 ಆ ವಾಷಿಂಗ್ ಮಿಷಿನ್ ಮುಂದೆ ಕುಂದಿರ್ತಾಳ. ಈಗ ಒಂದು ಲೋಡ್ ಆಯ್ತು, ಇನ್ನೊಂದು ಲೋಡನ್ನು ಮುಗ್ಯಾಕ ಬಂದೈತಿ. ಈಗ ಅವನು ಅನ್ನ ಹಾಕಿ ಬರ್ಬೇಕು. ಚಿತ್ರಾನ್ನ ನಾಷ್ಟಾ ಊಟ ಎರಡು ಒಂದೇ ಇವತ್ತು Sunday. ಬರ್ರಿ, ನಾಷ್ಟಾ ಊಟ ಎರಡು ಮಾಡೋಣ ಫ್ರೆಂಡ್ಸ್.
ನೋಡಿರಿ ಇವಾಗ ತಿನ್ನಾಕತ್ತೀವಿ. ನಮಿತಾಗ ನವ್ಯಾಗನು ಒಂದು ಸ್ವಲ್ಪ ತಿನ್ಸಿದ್ರಾತು ತಿಂತಾ ಆಕಿ ಕುಟಾಗ ಏಟ್ ತಿಂದಿದ್ಲ ಏನೋ ಗೊತ್ತಿಲ್ಲ, ಹಾಗಾಗಿ ನಂಗೆ ಕುಟಾಗ ಒಂದು ಸ್ವಲ್ಪ ತಿನ್ನಲಿ ಅಂತ ಕುಂದ್ರಿಸ್ಕೊಂಡೆ. ನಮಿತಾಗ ಕೂಡ ಕರೆದೆ, ಬಾ ಒಂದು ಸ್ವಲ್ಪ ಚಿತ್ರಾನ್ನ ತಿನ್ನು ಅಂತಂದೆ. ಬೇಡ ನಂಗೆ ಚಿತ್ರಾನ್ನ ಇಷ್ಟ ಇಲ್ಲ, ನೀವು ತಿನ್ನಿರಿ ಅಂತಂದ್ಲು. ಆಕಿ ಬೆಳಗ್ಗಿನ ಅಂದರೆ ಒಂದು ಎರಡು ತಾಸನ ಒಂದು ತಾಸಿನ ಮುಂಚೆನ ತಿಂದಿದ್ಲು ಆಕಿ. ಬೇಡ ಅಂತಂದ್ಲು. ಕರೆದೆ ನಾನು, ಬಾ ತಿನ್ನು ಅಂತಂದೆ. ಇಲ್ಲ ನೀವು ತಿನ್ನಿರಿ, ನಂಗೆ ಬೇಡ ಚಿತ್ರಾನ್ನ ತಿಂದು ಬೇಜಾರಾಗೈತೆ ನನಗೆ, ದಿನ ಅಂದರೆ ಬಾಕ್ಸಿಗೆ ಹಾಕಿ ಕೊಟ್ಟಿರ್ತೀನಿ ನೋಡಿರಿ, ಹಾಗಾಗಿ ಬೇಡ ಅಂದ್ಲು. ಹಾಗಾಗಿ ನಾವು ಇಬ್ಬರು ತಿನ್ನಾಕತ್ತೀವಿ. ಸ್ವಲ್ಪ ಇತ್ತು ಅದು ಗೊಜ್ಜು, ಅದನ್ನಷ್ಟ ಕಲಿಸಿ ತಿನ್ನಕತ್ತೀವಿ. ಆಮೇಲೆ ನಾವು ಅನ್ನ ಸಾಂಬಾರು ಹಾಕ್ಕೊಂಡು ತಿಂದ್ವಿ ಫ್ರೆಂಡ್ಸ್. Sunday ಏನೂ ಸ್ಪೆಷಲ್ ಮಾಡೋಕ್ಕೆ ಹೋಗಲಿಲ್ಲ ಈ ವಾರ, ಹೋದ ವಾರನೂ ಮಾಡಿದ್ದಿಲ್ಲ, ಈ ವಾರನೂ ಮಾಡಿಲ್ಲ. ಈಗ ಮನ್ಯಾಗ ಏನೈತಿ ಅದನ್ನ ಮಾಡ್ಕೊಂಡು ತಿಂದ್ವಿ. ಸಾಯಂಕಾಲ ಮಕ್ಳು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗು. ಮಧ್ಯಾಹ್ನ ಬಟ್ಟೆ ಒಣಗಾಕಕ್ಕೆ ಹೋಗಿದ್ವಿ, ಅದನ್ನೆಲ್ಲ ವಿಡಿಯೋ ಮಾಡಿದ್ದೆ. ಬಟ್ ನನ್ನ ಮೊಬೈಲ್ಗೆ ಏನಾಗೈತೋ ಏನೋ, ಒಂದೊಂದು ವಿಡಿಯೋ ನುಂಗಾಕತ್ಬಿಟ್ಟೈತಿ, ವಿಡಿಯೋನ ಸಿಗ್ತಾಯಿಲ್ಲ. ಮಿಕ್ಕಿದ ವಿಡಿಯೋ ಇರ್ತಾವೆ, ಈ ಬೇರೆ ಇನ್ನೊಂದು ಏನಾದರೂ ವಿಡಿಯೋ ಇರುತ್ತೆ ನೋಡಿರಿ, ಅದು ಡಿಲೀಟ್ ಆಗಿತ್ತು ಅಥವಾ ವಿಡಿಯೋ ಆಗಿರೋದಿಲ್ಲ, ಗೊತ್ತಿಲ್ಲ. ಮೇಲ್ಗಡೆ ಫೋನನ್ನು ಬಿತ್ತು ನೋಡಿದರೆ ಕೆಳಗೆ, ಬಟ್ ಆಗಿರೋ ವಿಡಿಯೋನ ಇದ್ದಿದ್ದಿಲ್ಲ ಅದ್ರೊಳಗೆ. ಅದಾದಮೇಲೆ ನಾನು ಮಕ್ಕಳು ಸಾಯಂಕಾಲ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೆ. ಸಾಯಂಕಾಲ ನಮಿತಾ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಟೊಮೆಟೊ ಅವನ್ನೆಲ್ಲ ಹೆಚ್ಚಾಕತ್ತಾಳ. ನಿನ್ನೆ ಚುಮ್ಮರಿ ಒಗ್ಗರಣೆ ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಚುಮ್ಮರಿ ಉದ್ದಿ ಉಳಿದಿದ್ವಲ್ಲ, ಅದಕ್ಕೆ ಬೇಲ್ಪುರಿ ಥರ ಮಾಡ್ತೀನಿ ಮಮ್ಮಿ, ಚೆನ್ನಾಗಿರುತ್ತೆ ತಿನ್ನಣ್ರಿ ಎಲ್ಲರೂ ಅಂತ ಹೇಳ್ಬಿಟ್ಟು ಈರುಳ್ಳಿ ಟೊಮೆಟೊ ಅದೇ ಇದು ಕರಿಬೇವು ಕೊತ್ತಂಬರಿ ಅವನ್ನೆಲ್ಲ ಹೆಚ್ಕೊಳಕತ್ತಾಳ ತಾನ. ಈ ಥರ ಮಾಡಿ ಈ ಥರ ಹೆಲ್ಪ್ ಮಾಡ್ತಾಳೆ ಒಂದೊಂದು ಸಲ ಫ್ರೀ ಇದ್ಲಂದ್ರೆ. ಇವತ್ತು ಸಾಯಂಕಾಲ ಅಕ್ಕಿಗೆ ಹಸುವಾಗಿತ್ತ ಏನೋ, ಹಂಗಾಗಿ Snacks ಏನಾದರೂ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಮಾಡಾಕುಂತಿದ್ಲು. ನಾನು ಪಾತ್ರೆನೆಲ್ಲ ತೊಳೆದಿದ್ವೆಲ್ಲ ಎತ್ತಿಕ್ಕಿ ಈಗ ಸಿಂಕಲ್ಲಿ ಒಂದು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ತೊಳ್ಕೊಬೇಕು ಅಂತ ತೊಳೆಯಾಕತ್ತಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯವರು ನಾನು ತೊಳಿತೀನಿ ಬಿಡು ನೀನು ಬಾ ಈ ಕಡೆ ಅಂತಂದರು. ಮತ್ತು ಅವರು ಪಾತ್ರೆನ ತೊಳ್ಯಾಕ ಹೆಲ್ಪ್ ಮಾಡಿದರು. ಅದು ಚಾರ್ಜರ್ ಹುಡ್ಕ್ಯಾಡಕತ್ತಿದ್ರು ಅವರು, ಸಿಗಲಿಲ್ಲ. ಮತ್ತು ನಾನು ಆಮೇಲೆ ಹುಡ್ಕ್ಯಾಡಿದ್ವಿ ಇಬ್ಬರು ಸೇರಿ.
ಫ್ರೆಂಡ್ಸ್ ನೋಡಿರಿ, ನಮಿತಾ ಈಗ ಇದನ್ನ ಮಾಡ್ತಾಳಂತ ಚುಮ್ಮರಿ. ಏನು ಚುಮ್ಮರಿ ಅಂದ್ರೆ ಇದು ಬೇಲ್ಪುರಿ ಥರ.
ಹಾಕ್ಲಾ ಅಷ್ಟು?
ಹ್ಞೂ ಅಯ್ಯ, ಏನೇನು ಹಾಕಿದಿ?
ಕರಿಬೇವು, ಕೊತ್ತಂಬರಿ,
ಹಾಂ ಹಾಂ ಫಸ್ಟ್ ಕರ್ಬೇವು ಕೊತ್ತಂಬರಿ ಹಾಕಿಬಿಟ್ಲು ನೋಡ್ರಿ, ಆಮೇಲೆ ಈರುಳ್ಳಿ.
ಈರುಳ್ಳಿ, ಟೊಮೆಟೊ.
ಹಂಗೆ ಹೇಳು.
ಇಟ್ಟು ಹಾಕ್ಬೇಕು.
ಹ್ಞೂ ಕರ್ಬೇವು ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಒಂದೊಂದು ಹೆಚ್ಚಿ ಹಾಕ್ಯಾವಳ್ರಿ. ಸ್ವಲ್ಪ ಕರ್ಬೇವು, ಒಂಚೂರು ಕೊತ್ತಂಬರಿ. ಕರ್ಬೇವು ಏನು ಹಾಕೋ ಅವಶ್ಯಕತೆ ಇರಲ್ಲ, ಹಾಕ್ಯಾಳ ಆಕಿ. ಓ ಹ್ಞೂ ಇರೋ, ಅದಕ್ಕೆ ಇದನ್ನು ಹಾಕು, ಉಪ್ಪು ಖಾರ ಎಣ್ಣೆ.
ಹಾ, ಮರ್ಕೊಂಬಿಟ್ಟೆ. ಮಿನಿ
ಹ್ಞೂ ಎಣ್ಣೆ ತಗೋ ಅಲ್ಲಿ.
ಇಷ್ಟು
ಹಾಂ, ಹಾಕಿ ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡ್ರಿ. ಅಲ್ಲಿ ನೋಡು, ಹಂಗನ ಹಾಕೋದು, ಹಿಂಗೆ ಸುತ್ತ ಅರ್ಧ ಹಾಕ್ಬೇಕು ಎಲ್ಲದಕ್ಕೂ ಆಗ ಹಂಗೆ. ಬೇಗ ಬೇಗ ಹಾಕ್ಬೇಕು, ಸಾಕು, ಬೇಗ ಬೇಗ ಹಾಕು.
ಇನ್ನೊಂದು ಸ್ಪೂನ್ ಬೇಡಲ್ಲ?
ಹಾಂ, ಉಪ್ಪು ಹಾಕು, ಉಪ್ಪು ಸ್ವಲ್ಪ ಹಾಕು, ಜಾಸ್ತಿ ಹಾಕ್ಬೇಡ. ಅಯ್ಯ, ಸ್ವಲ್ಪ ಅಂದ್ರೆ ಆಟನ ಸರಿ.
ನಾನು ಹಾಕ್ತೀನಿ.
ಹ್ಞೂ, ತೋ ಎಷ್ಟು ಬೇಕಂದ್ರೆ ಮತ್ತೆ ಆಮೇಲೆ ಹಾಕ್ಕೋಬೋದು. ಹ್ಞೂ, ಈಗ ನೆಕ್ಸ್ಟು ಖಾರದ ಪುಡಿ ಹಾಕು, ಸ್ವಲ್ಪ ಹಾಕೋದನ್ನು.
ಹ್ಮ್
ಮೆಣಸಿನ್ಕಾಯಿ, ಅದು ಮೆಣಸಿನ್ಕಾಯಿ ಹಾಕ್ಕೋಬೋದು, ಬಟ್ ಬಾಯಾಗ ಸಿಕ್ಕಾಕೊಂತೈತೆ ಅದು. ಬಾಯಾಗ ಮತ್ತೆ ಖಾರ ಹತ್ತಂದ್ರೆ ತಿನ್ಬೇಕಾದ್ರೆ, ಹೌದಿಲ್ಲ?
ಹ್ಮ್
ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕು. ಅಲ್ಲಿ ನೋಡಿ ಎಷ್ಟು ತೊಗೊಂಡಾಳ. ಅಯ್ಯ ಅಯ್ಯ. ಹ್ಞೂ, ನಿಧಾನವಾಗಿ ಹಾಕೋದು ಕಲಿ ಒಂಚೂರು. ಏನು ಹಿಂಗೆ ಹಾಕ್ಬೇಕು, ಹಿಂಗೆ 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 ಹಿಂಗಲ್ಲ. ಹ್ಞೂ, ಕೈ ಆಡ್ಸಿ ಈಗ ಅದನ್ನ.
ನೆಕ್ಸ್ಟ್ ಅರ್ಶಿನ ಬೇಡ.
ಹಂಗೆ ಅರ್ಶಿನ ಹಾಕ್ತಾರನ, ಅದಕ್ಕೇನಾರ ಕೈ ಆಡ್ಸಿ.
ಇನ್ನ ಇದು
ಹಾಂ, ಚಂದ ಕೈ ಆಡ್ಸಿ. ನೋಡ್ರಿ, ರೆಡಿ ಮಾಡಿಲ್ಲ, ಕಲ್ಸೋದಷ್ಟ. ಈಗ ಡಾಣಿ ತರಿಸ್ಬೇಕು ಈಗ ಅದಕ್ಕೆ. ನಾನು ಮುಸ್ರಿ ತೊಳ್ಯಾಕತ್ತಿದ್ದೆ, ತೊಳೆದು ಕೊಡ್ತೀನಿ ಬಾ ಅಂತಂದ್ರು. ಅವ್ರು ತೊಳ್ಯಾಕತ್ತಾರ, ತೊಳೆದು ಡಾಣಿ ತಂದು ಕೊಡ್ತಾರೆ ಈಗ ನಮಗೆ. ರೆಡಿ ಆತನ್ವಾ ನಮಿತ? ರೆಡಿ ಆತ?
ರೆಡಿ ಆತು. ಬೇಕಂದ್ರೆ ಇದು ಡಾಣಿ ಇಲ್ಲದ ಹಂಗ ತಿನ್ಬೋದು.
ಹ್ಞೂ,
ಹ್ಮ್
ಓವಾ, ತಿಂದು ನೋಡಿ ಹೆಂಗಾಗ್ಯಾವ. ಚಂದ ಕಲಸಿ ಇಲ್ಲ?
ಚಲೋ ಕಲ್ಸಿ ನೋಡಿ.
ಹ್ಞೂ, ತಿಂದು ಹೇಳಿ ಹೆಂಗಾಗ್ಯಾವ. ನೀನ ತಿನ್ನು, ನೀ ಮಾಡಿದ್ದು.
ಫಸ್ಟ್ ಟೈಮ್
ಹ್ಞೂ, ಲಿಂಬೆಹಣ್ಣು ಹಿಂಡ್ಬೇಕು, ಲಿಂಬೆಹಣ್ಣು ಖಾಲಿ ಆಗೈತಿ.
ಹ್ಮ್
ಹುಳಿ ಹಾಕಿವಲ್ಲ ಟೊಮೆಟೊ, ಚಲೋ ಆಗೈತೆ. ಎಣ್ಣೆ ಹಾಕಿದ್ರೆ ಟೇಸ್ಟ್ ಅದು.
ಹ್ಮ್
ನಾವೇ ನಿಂಗೆ ಬೇಕಾ? ಅಕ್ಕಗೆ ತಿನ್ನಿಸು ಒಂದು ಸ್ವಲ್ಪ.
ಹ್ಮ್
ಆಕಿ ಮೊಬೈಲ್ ಹಿಡಿದ್ರೆ ಬಂದ್ಬಿಡ್ತಾಳ. ಹಾಂ, ತಿನ್ನ ನೀನು. ಹ್ಞೂ ಹ್ಞೂ ತಾಯಿಲ್ಲ, ಓ ಓ ಹ್ಞೂ ಇಲ್ಲ. ಹ್ಞೂ ಕೊಡು. ಹ್ಞೂ ತೋ, ನಾ ತಿನ್ನಿಸ್ತೀನಿ ತೋ. ಹ್ಞೂ ನೋಡ್ಲೇ ನಮ್ಮಿ, ಹಿಂಗೆ ತಿನ್ನಿಸ್ಬೇಕು.
ನೋಡಕ್ಕೆ ಹೆಂಗಿದ ನೋಡು. ಹ್ಮ್
ಹ್ಞೂ ಹ್ಞೂ
ಈಗ ಡಾಣಿ ತಗೊಬರ್ತಾನಲ್ಲ, ಇದನ್ನ ಹಾಕ್ಬಿಟ್ಟು ನಾನು ಡಾಣಿ ತಂದಿನ ಮೇಲೆ ಮ್ಯಾಗ ಉದುರ್ಸೋಣ ಅಥವಾ ಉದುರ್ಸ್ಬಿಟ್ಟು ಮಿಕ್ಸ್ ಮಾಡೋಣ.
ಹ್ಞೂ ಹ್ಞೂ ಮ್ಯಾಗ ಹಾಕ್ಕೊಂಡು ತಿನ್ಬೇಕು ಅವನ್ನ.
ಮಿಕ್ಸ್ ಮಾಡೋದು ಬೇಡ.
ಹ್ಞೂ ಹ್ಞೂ
ತಟಿಗೆ ಹಾಕ್ಲಾ?
ಹ್ಞೂ ಚೆನ್ನಾಗಾಗೈತಿ.
ಚೆನ್ನಾಗಾಗೈತೆ. ಹಾಂ ಹಾಂ ಹಾಂ
ತಡಿ.
ನೋಡಿರಿ ಫ್ರೆಂಡ್ಸು, ಚಾ ಕಿಟ್ಟಿನಿ ಇಲ್ಲಿ. ಚಾ ಕುದಿಯಾಕತ್ತೈತಿ, ಹಾಲು ಹಾಕಬೇಕು. ಇಲ್ಲಿ ಅದಾವ ಹಾಲು. ನಮ್ಮ ನಮಿತ ತಿಂದು ಎಷ್ಟೊಂಡು ತಿಂದು ಇಷ್ಟು ಬಿಟ್ಟಾಳ. ಈಗ ಅವರಪ್ಪ ಡಾನಿ ತರಕ್ಕೆ ಹೋಗ್ಯಾರ. ಡಾನಿನ ಹಾಕ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತಿ. ಹಾಗಾಗಿ ಡಾನಿ ತರಕ್ಕೆ ಕಳ್ಸೀನಿ. ಡಾನಿ ಅಂದರೆ ಏನಲ್ಲ, ಈ ಕಡೆ ಬೆಂಗ್ಳೂರು ಕಡೆ ಏನೋ ಅಂತಾರಲ್ಲ, ಏನೋ ಅಂತಾರಲ್ಲ ನಾವು ಡಾನಿಗೆ ಏನೋ ಅಂತಾರಲ್ಲ ಬೆಂಗ್ಳೂರು ಕಡೆ. ಹಾಂ, ಚೌ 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 ಚೌ. ನೋಡಿರಿ, ಹಾಲಿನ್ಯಾಗ ಕೆನೆ ಮ್ಯಾಗ ಇದು ಬಿದ್ದೈತಿ, ಕೊತ್ತಂಬರಿ ಸೊಪ್ಪಿಂದು ಚೂರ ಚೂರು. ನಮ್ಮಿ ನಮ್ಮಿ ಹಾಲಿಂದ್ರಾಗ ಏನೋ ಬೀಳ್ಸಿ ನೀನು, ಅದಕ್ಕೆ ಹಂಗೆ ಸೌಂಡ್ ಬಂತದು. ನೋಡಲ್ಲಿ ಕೊತ್ತಂಬರಿ ಸೊಪ್ಪು ಬಿದ್ದೈತಿ ಅಲ್ಲಿ ನೋಡು.
ಎಲ್ಲಿ?
ತೊಗೊಂಬಂದ್ರ ನೋಡಿಲ್ಲ ಕೆನ್ಯಾಗ ನೋಡಲ್ಲಿ ಈರುಳ್ಳಿದನ್ನ ಏನೋ ಬಿದ್ದೈತಿ. ಹೌದಾ?
ಅದೇನು ಬೀಳ್ಬೇಕು?
ಕರೆಕ್ಟ್ ನಿಮ್ಮ ಅಪ್ಪ ಹೇಳಿದ್ದು.
ಹ್ಮ್ ಆಯ್ತು ಬರ್ರಿ.
ಹ್ಞೂ
ಇದು ನಂದು.
ಏನು? ಹ್ಞೂ ಹಾಕದು. ಓ ಅಪ್ಪ ಬಂದ? ಹೌದವ, ಅಪ್ಪ ಬಂದ. ಏನೇನದು? ಬಾಳೆಹಣ್ಣು ಇಡ್ಬರ್ರಿ ಇಲ್ಲಿ. ಅದೇನು ಮೊಸರು?
ಹಾಲು.
ಮೊಸರು ತರಲಿಲ್ಲನ?
ತಂದಿಲ್ಲ.
ಬಾಳೆಹಣ್ಣು ತಂದಾರ ನೋಡ್ರಿ ಹುಡ್ರಿಗೆ.
ಸಾಕಾ?
ನಮ್ಮ ನಾವೇ ತಿನ್ನಲ್ಲ.
ಇನ್ನೊಂದು ಒಂಚೂರು ಹಾಕ್ಲೆ, ಇನ್ನೊಂದು ಚೂರು ಹಾಕ್ಲೆ?
ಹಾಕು ಹಾಕಿ ಕಲಿಸ್ಬಿಟ್ಟೆ ನಾನು.
ಹ್ಮ್ ಇಲ್ಲ.
ಹ್ಞೂ ಹಾಕು. ಹ್ಞೂ ಸಾಕು ಸಾಕು ಸಾಕು. ವಾ ವಾ ಹ್ಞೂ ಹೌದವ, ತಿನ್ನಿಸ್ತೀನಿ. ಹಾಂ ವಾ ಹ್ಞೂ ಹಂಗಾದ್ರಾಗ ತಿನ್ನಾನ. ಈಗಾರ ಮೊಸರು ತಿಕ್ಕೈತೆ. ತಾಟು ಏನು ಬೇಡ, ಪ್ಲೇಟ್ ಗೀಟ್ ಹಾಲಿನ ಮ್ಯಾಗ ಮುಸ್ತೀನಿ.
ಹ್ಮ್ ಹಾ ತೋರ್ಸಿರಿ.
ಕೆನೆ ತೆಗಿಬೇಕು ಇದನ್ನ. ಹ್ಞೂ ತಿಂದು ಹೇಳಿ ಹೆಂಗದ ಈಗ. ಹಾಗ ತಿಂತಾನೆ ಇದ್ದಾಳ.
ಹಾ
ವಾ ಏನವ?
ನಂಗೆ ಹಾ
ಹಾಂ ಹಾಂ ಹ್ಞೂ ಸಖತ್ತಾಗ್ಯಾವ. ಒಂಚೂರು ಖಾರ ಹಾಕಿದೆ ನಾ ಮತ್ತೆ ಒಂದು ಸ್ವಲ್ಪ. ಸೂಪರ್. ತಿನ್ನನ್ರೆ? ಹ್ಞೂ
ಅವ್ವ.
ಫ್ರೆಂಡ್ಸ್ ನೋಡ್ರಿ, ಈಗೆಲ್ಲ ತಿನ್ನಾಕತ್ತೀವಿ. ಚಾ ಒಂದು ಸೋಸ್ಕೊಂಬರ್ಬೇಕು. ಅವಾಜ್ ನೋಡ್ರಿ. ಹಾಂ ಹಾಂ ತಿನ್ನಿಸ್ತೀನಿ ರಮ್ಮ. ಓ ಓ ರೀ ಸರ್ ತಿನ್ರಿ, ಹಂಗಾಗಿ ನೋಡಿ ಹೇಳ್ರಿ.
ಹ್ಞೂ
ನಾವಿಬ್ರು ಮಾಡಿರೋದಪ್ಪ.
ನಮಿತ ಮಗ.
ಇಲ್ಲ, ನೀನು ಮಾಡಿ.
ಹ್ಞೂ ತಿನ್ನಿನ.
ಹ್ಞೂ ಉಪ್ಪು.
ಉಪ್ಪು
ಹ್ಞೂ
ಉಪ್ಪ
ಉಪ್ಪಾಗಿತ್ತಾ?
ಸೂಪರ್.
Sunday special ಇದು. ಇದ ಚಿಕನ್, ಇದ ಫಿಶ್. ಹ್ಮ್ ಹ್ಮ್
ಬನ್ನಿ ಫ್ರೆಂಡ್ಸ್ ಎಲ್ಲರೂ, ಏನಂತಾರೆ ಇದಕ್ಕ?
ಸುಮ್ಮನೆ
ನಾವು ಚುಮಾರಿ ತಿನ್ನೋಣ ಬರ್ರಿ ಎಲ್ಲರೂ.
ನಾವೇನ ತಿನ್ನಾಕತ್ತಾವ. ಹ್ಮ್ ಹೊಟ್ಟೆಗೆ ಉಪ್ತಾವ ತಗೋ, ಉಪ್ತಾವ ಹೊಟ್ಟೆ.
ಹೌದಾ?
ಹ್ಮ್ ಬೂತಂಬಾರವ
ಶಾಲೆ ತಗೊಂಡೆ.
ಹಂಗ ನೀರನ್ನ ತೊಂಬ ಅಕ್ಕಗ.
ಅರ್ಜಿ ತಗೊಂಡ್ಬಿಡ್ತೀನಿ.
ಹ್ಮ್
ಒಂದು ನಿಮಿಷ. ಏನ್ ಸಮಾಚಾರ? ಮಾ ಕ್ಯಾಮ್ರಾನ ಕಿತ್ತೋಗಿತ್ತಿದ್ಲು.
ಹ್ಮ್ ಹ್ಮ್
ನಾವು ಕುಲ್ಲಕ್ ಬೆನ್.
ಫ್ರೆಂಡ್ಸ್ ನೋಡ್ರಿ, ರಾತ್ರಿ ಊಟಕ್ಕೆ jolda rotti ಮಾಡೀನಿ. ಇದು ಒಂದು ಲಾಸ್ಟ್ ದೊಡ್ಡದು ದಪ್ಪ ಐತಿ ಒಂದು ಸ್ವಲ್ಪ ಇದು. ಜೋಳದ ಹಿಟ್ಟು ಖಾಲಿ ಆಯ್ತು, ಇಷ್ಟ ಆಗ್ಯಾವ ನೋಡ್ರಿ ರೊಟ್ಟಿ.
ಮಾ
ನಾನು ಭಾಳ ಚಿಕ್ಕ ಚಿಕ್ಕ ಮಾಡ್ತೀನಿ, ದೊಡ್ಡ ದೊಡ್ಡ ಮಾಡಕ್ಕೆ ಬರಲ್ಲ ನನಗೆ. ಇಷ್ಟಾದ್ರೆ ತಿನ್ನೋ ಹಂಗೆ ಇರ್ತಾವೆ, ಮಾಡಿದ್ರೂ ಚೆನ್ನಾಗಿರ್ತಾವೆ, ಬಟ್ ಚಿಕ್ಕ ಹಾಕವು ಅಷ್ಟೆ. ಇದು ಚೌಳಿಕಾಯಿ ಪಲ್ಯ, ಚೌಳಿಕಾಯಿ ಸ್ವಲ್ಪ ಇದ್ವು, ಚೌಳಿಕಾಯಿ ಪಲ್ಯ ಮಾಡೀನಿ. ಅನ್ನ ಐತಿ, ಸಾಂಬಾರನೂ ಐತಿ, ಹಾಗಾಗಿ ಬರೀ ರೊಟ್ಟಿ ಪಲ್ಯ ಮಾಡೀನಿ ನೋಡ್ರಿ ಇವತ್ತು.
ಬಂದ್ಲಿಕ್ಕೆ ನಾನು ಕುಲ್ಲ ಜಗ್ಗಕ್ಕ.
ಹಾಂ ಓ
ಮಾ ನಂಗಾಗ ಎಣ್ಣೆ ಉಪ್ಪು ಖಾರ ತುಪ್ಪ ಹಾಕಿ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಮುಟ್ಟಿಗೆ
ಹ್ಞೂ ಮುಟ್ಟಿಗೆ.
ನೀ ಮುಂಚೆ ಹೇಳ್ಬೇಕಿಲ್ಲ ಮುಟ್ಟಿಗೆ ಮಾಡಿ ಮಮ್ಮಿ ಅಂತ.
ಯಾಕ?
ನಾನು ಇನ್ನೊಂದು ಚೂರು ದಪ್ಪ ಮಾಡಿ ಮೆತ್ತಗೆ ಬೇಯಿಸ್ತಿದ್ದೆ.
ಹ್ಞೂ ಪರವಾಗಿಲ್ಲ, ಈಗ ಮಾಡು.
ಈಗ ಇವು ಒಂದು ಸ್ವಲ್ಪ ಇದಾಗ್ಯಾವು, ಮೆತ್ತಗಿರ್ಬೇಕದು.
ಪರವಾಗಿಲ್ಲ, ತಿಂತೀನಿ. ಈಕಿ ನೋಡ್ರಿ ಫ್ರೆಂಡ್ಸ್,
ನಾವ್ಯಾ ಯಾಕ ಆಯವ ಬಾ, ತಂಗಿಗೆ ಹಂಗೆ ಮಾಡಬಾರ್ದು, ತಂಗಿಗೆ ಹಂಗೆ ಕೀರ್ಚ್ತಾರೆ ಹೊಟ್ಟಸ್ತೈತೆ.
ತಡ್ರಿ ಫ್ರೆಂಡ್ಸ್, ಬ್ಯಾಂಕ್ ಬ್ಯಾ ಥೂ ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಅದಕ್ಕೆ ಕಣ್ಣು ಬಿದ್ದಾಳ ಅಂತಂದು.
ಓ ಓ
ಹ್ಞೂ
ಹಿಂದಕ ಹಿಡಿ,
ಎದಕ್ಕ ಫ್ರೆಂಡ್ಸ್, ನಮ್ಮ ನಾವ್ಯಾ ಎದಕ್ಕೆ ನನ್ನ ಹಿಂದಿಂದ ಬಿದ್ದಾಳ ಅಂತಂದು ಈಗ ನೋಡ್ರಿ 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 ಬಂದ್ಲು. ಅಲ್ಲಿ ನಿಂತಿದ್ದೆ, ಅಲ್ಲಿ ನಿಂತ ಅಲ್ಲಿ ನಿಂತಿದ್ದೆ ಸಿಂಕಿನ ಹತ್ರ.
ಹಿಂಗ್ ಹಿಡಿ ಹಿಂಗ. ಹಾ
ಅಲ್ಲಿಂದ ಇಲ್ಲಿವರೆಗೂ ಬಂದ್ಲು, ಮತ್ತೆ ರೂಮಿಗೆ ಹೋದೆ ಅಲ್ಲಿವರೆಗೂ ಬಂದ್ಲು. ನೋಡ್ರಿ ಈಕಿ ಹಿಂಗ ಫುಲ್ ಒಟ್ಟು ತಲೆ ಸ್ನಾನ ಮಾಡಬಾರ್ದು ನಮ್ಮ ಮನ್ಯಾಗ. ಹ್ಞೂ
ಹ್ಮ್
ಡೇಂಜರ್. ಬಂದ್ಲು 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 ಬಂದ್ಲು. ಈಗ ನೋಡ್ರಿ ಇಲ್ಲಿ ನಿಂತಿನ ಹೆಂಗ್ ಬರ್ತಾಳ ನಾವೇ.
ನಿಮ್ಮ ಅಪ್ಪ ಎಲ್ಲಿ ಹೋದ?
ಅಪ್ಪ ಹೊರಗೆ ಹೋದ ಬಿಡು. ಬಾ ನಾವ್ಯಾ ನಾವ್ಯಾ. ನೋಡ್ರಿ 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 ಹೆಂಗ್ ಬಂದ್ಲು.
ನೈಟಿ ನೋಡೋದು ಎಷ್ಟು ಉದ್ದ ಬಿದ್ದೈತಿ ಅದ ಇದನ್ನ ಮಾಡ್ತಾರೆ. ಹ್ಮ್ ಹ್ಮ್ ತಗೋಪ. ಕಾಣಿಸ್ಕೊಳ
ಹ್ಮ್
ಕಿರ್ಚೋದು ಕೇಳ್ಕೊಂಡ್ಬಿಟ್ರ ಅವ್ರ
ಹ್ಮ್
ಎಷ್ಟು ಕಿರಿಸ್ತಾವ ನಾವು ಅಂತಾರ.
ಹ್ಮ್
ನಮಗಂತ್ರ ಅಭ್ಯಾಸ ಐತಿ ಆಕಿ ಕಿರ್ಚೋದು.
ಹ್ಮ್
ಹೊಸ್ದಾಗಿ ಯಾರು ನೋಡೋರಿದ್ರ
ಹ್ಮ್
ಏನು ಈ ಹುಡುಗಿ ಹಿಂಗೆ ಕಿರ್ಚುತ್ತ ಅನ್ಕೊಂತಾರ, ಹೌದಿಲ್ಲ?
ಹೌದು. ಈಕಿ ಗುಂಡು, ಏ ಗುಂಡು ಗುಂಡವ್ವ, ಹಾಯ್ ಮಾಡಿ ಎಲ್ಲರಿಗೂ. Hi friends.
ಅಯ್ಯೋ ದೇವ್ರೆ, ನಮ್ಮಿ
ಈಕಿ ಹಾಂ
ಕಿವಿ ಮಾರಂತ ಅವರು.
ಎಲ್ಲ ಕಟ್ಟಿ ಒರೆಸಿದ್ಯಾ?
ಒರ್ಸಿದ್ ನೋಡಿ, ಗ್ಯಾಸ್ ಒರೆಸಿದೆ, ಕಟ್ಟಿನೂ ಒರೆಸಿದೆ. ಇನ್ನೊಂದ್ಸಲ ಸ್ವಚ್ಛಾಗಿ ಒರೆಸ್ಕೊಂಡ್ಬಿಡ್ತೀನಿ.
ಬೆಳಿಗ್ಗೆ ಅಪ್ಪಂಗೆ ಈಸಿ.
ಹ್ಞೂ ಈಗ ಸೌತೆಕಾಯಿ ಮೂಲಂಗಿ ಹೆಚ್ಕೊಂಡು ತಿನ್ನೋದಷ್ಟ ಕೆಲ್ಸ.
ಹ್ಞೂ
ಈಗ ರೊಟ್ಟಿ, ಚೌಳಿಕಾಯಿ ಪಲ್ಯ ಎಲ್ಲ ರೆಡಿ ಆತು. ಮೊಸರು ಐತಿ, ಅನ್ನ ಐತಿ, ಸ್ವಲ್ಪ ಸಾರು ಐತೆ.
ಹ್ಞೂ ಹ್ಞೂ
ಈಗ ರೊಟ್ಟಿ ತಿಂದ್ರೆ ಅಂದ್ರೆ ಅನ್ನ ಸಾರು ಏನು ಊಟ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಅನ್ನ ಸಾರು ಮಾಡಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ ಗುಂಡು ಗುಂಡು
ಹ್ಞೂ ಇಲ್ಲಿ ನೋಡು, ಗುಂಡು, ಮುದ್ದೆ ಗುಂಡು, ಬೆಣ್ಣೆ ಗುಂಡು. ಹಾಂ
ಗುಂಡು ಗುಂಡು ನವ್ಯಾ ಗುಂಡು ಮಾ ಗು ಗುಂಡು ಗುಂಡು ಗುಲಾಬ್ ಜಾಮ್ ಐತಲ್ಲ ಅದು ಅದು ನವ್ಯಂಗ ಗುಂಡು ಗುಂಡು ನವ್ಯಾ ಜಾಮ್ ಹೌದಲ್ಲ ನವ್ಯ?
ಹ್ಞೂ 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 ಗುಲಾಬ್ ಜಾಮ್.